Yes guys, welcome back to my YouTube channel. ನಾನು ಡೇ ಟೂ ಇಂದ ಡೇ ಸೆವೆನ್ವರೆಗೂ ವೀಡಿಯೋನ ಒಂದೇ ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ, ಯಾಕಂದರೆ ಒಂದೊಂದೇ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಇವತ್ತು ವಿನೋದ್ ಅವರು ಎರಡು ಚೆಲ್ಲನ್ನು ಸಂಘಕ್ಕೆ ತಂದ್ಕೊಟ್ಟವ್ರೆ.
ಬಾಯ್ಸ್ ಆಯ್ತು, ಇವಾಗ ಗರ್ಲ್ಸ್ ರೌಂಡ್ ನಡೀತಾ ಇದೆ. ಏ ಪುನಿ ಸೈಡ್ ಬಾ, ಪುನಿ ಸೈಡ್ ಬಾ, ಸೈಡ್ ಹೋಗಿ. ಪಾಸಿಂಗ್ the ball ಮುಗ್ದಿದೆ, ಇವಾಗ ಕೆರೆ ದಡ ಆಡ್ಸಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ.
ಕೆರೆ ದಡ ಕೆರೆ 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 ದಡ ಕೆರೆ ದಡ ಕೆರೆ ದಡ ದಡ
ಚಿಕ್ಕ ಮಕ್ಕಳು ರೌಂಡ್ ನಡೀತಾ ಇದೆ, ಗರ್ಲ್ಸ್ ಅಂಡ್ ಬಾಯ್ಸ್ ಚಿಕ್ಕ ಮಕ್ಕಳು.
ದಡ ಕೆರೆ ದಡ ಎಗರ್ಬೇಕೆಲ್ಲರೂ. ಕೆರೆ ದಡ ಕೆರೆ ಹಾ, ದಡ ದಡ ಕೆರೆ. ಎಲ್ಲ
ದಡ ಕೆರೆ ದಡ ಕೆರೆ ದಡ ದಡ ಕೆರೆ ದಡ.
ಎಷ್ಟ್ ಆಡ್ಸಿದ್ರು ಸೋಲ್ತಾ ಇಲ್ವಲ್ಲ ಇವರು. ಮೂರನೇ ದಿನದ ಗೇಮ್ಗೆ ಎಲ್ಲ ಪ್ರಿಪ್ರೇಷನ್ ನಡೀತೈತೆ. ಮ್ಯೂಸಿಕಲ್ ಚೇರ್ಗೆ ಚೇರ್ಸ್ ಎಲ್ಲ ತಗೊಂಡ್ ಬಂದಿದ್ದಾರೆ ಮಕ್ಕಳು. ಗೇಮ್ನ ಸ್ಟಾರ್ಟ್ ಮಾಡಿಸ್ಬೇಕು. ಈಗ ಫಸ್ಟ್ ಬಕೆಟ್ ಇಂದ ಬಾಲ್ ಅಂತೆ, ಆಮೇಲಿಂದ ಮ್ಯೂಸಿಕಲ್ ಚೇರು. ಎರಡು ಗೇಮ್ ಇದೆ ಇವತ್ತು. ಈಗ ಫಸ್ಟ್ ಚಿಕ್ಕ ಮಕ್ಳು ಗೇಮ್ ನಡೀತಿದೆ, ಆಮೇಲೆ ದೊಡ್ಡೋರಿಗೆ.
ಮನುಷ್ಯನಿಗೆ ತಲೆಗೆ ಹೋಗೋ ಒಂದ್ಸಲ ಹೇಳ್ದೆ ಮತ್ತೆ ಇನ್ಯಾರು ಬರ್ತಾ ಇರೋದು?
ಓ ಇವಾಗ ದೊಡ್ಡ ಮಕ್ಳಿಗೆ ಬಕೆಟ್ ಇಂದ ಬಾಲ್, ಚಿಕ್ಕ ಮಕ್ಳಲ್ಲಿ ಮೌಲ್ಯ ವಿನ್ ಆಗಿದ್ದಾಳೆ. ಉಂಕನ್ ಸುಮ್ಕಿರೋ ಬರೀದವ್ರು ಕರೀತಾರೆ. ಏ ಜೋರ ಕುಡ್ದ್ಬಿಟ್ಟು ಶಿವಣ್ಣ ಕೂತವ್ರೆ. ಓ ಈಗ ಮ್ಯೂಸಿಕಲ್ ಚೇರ್ ಸ್ಟಾರ್ಟ್ ಆಗಿದೆ.
ಯಾರ್ಯಾರೀಗ ಕೇಳ, ಒಂದ್ ನಿಮಿಷ, ಈಗ ನಾನೇ
ಏ ಹಿಂದೆ ಬರಂಗಿಲ್ಲ, ಬಾ ಬಾ ಕೂತ್ಕೋ. ಹಿಂದೆ ಬಂದ್ ಕೂರಂಗಿಲ್ಲ. ಮೂರ್ ಜನ ಉಳ್ಕೊಂಡವ್ರೆ, ಯಾರ್ ಗೆಲ್ತಾರೋ ಗೊತ್ತಿಲ್ಲ.
ಶ್ರೀ ಶ್ರೀ ವಿದ್ಯೆ ಗಣಪತಿ ಕಿ ಜೈ.
ಇವ್ನ ಅವನೆಲ್ಲ ಇವ್ನು ನೋಡ್ಕೊಳ್ಳಿ ಕಳ್ಳ, ಇವನು ಪ್ರಸಾದ ಹಾಸ್ಕೊಳಕಲ್ಲ.
ಪ್ರಸಾದ ಕೊಡ್ತಾ ಇದ್ದಾರೆ.
ನಾವು ಓಡು ನಾನು ಸೇರು ಕಾಲೇ ಕಾಲೇ ಕಾಲೇ.
ಅಂಕಲ್ ಅಂಕಲ್ ಓಡ್ಬೇಕು, ಅಂಕಲ್ ಅಂಕಲ್ ಓಡ್ಬೇಕು, ಅಂಕಲ್ ಅಂಕಲ್ ನೀನ್ ಔಟ್ ಅಂಕಲ್. ಏ ಓಡ ಓಡ್ರೆ. ಡೇ ತ್ರೀ vlog ಗಣಪತಿ ಕೂರ್ಸಾದ್ಮೇಲೆ ಡೇ ಟೂದು ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ಗೇಮ್ ಒಂದೊಂದನ್ನೇ ಅಪ್ಲೋಡ್ ಮಾಡಿದ್ರೆ ಚೆನ್ನಾಗಿರಲ್ಲ ಅಂತ. ಒಟ್ಟಿಗೆ ಗಣಪತಿ ಬಿಡೋವರೆಗೂ ಎಷ್ಟು ಗೇಮ್ನ ಆಡಿಸ್ತೀವಿ ಅಷ್ಟು ಗೇಮ್ದು ವೀಡಿಯೋ ಮತ್ತು ಗಣಪತಿ ಬಿಡೋದು ಎಲ್ಲ ಒಟ್ಟಿಗೆ ವೀಡಿಯೋ ಹಾಕೋಣ ಅಂತ. ಆ್ಯಂಡ್ ಇವತ್ತು ನಮ್ಮ ಮನೆಯಿಂದ ಪೂಜೆ ಮಾಡಿಸ್ತಿದ್ದೀವಿ, ಪೂಜೆ ಸಾಮಾನೆಲ್ಲ ತರಕ್ಕೆ ಹೋಗ್ತಾ ಇದ್ದೀನಿ ಇವಾಗ. ಆ್ಯಂಡ್ ವೀಡಿಯೋನ ಕೊನೆವರೆಗೂ ನೋಡಿ. ಒಂದೇನಂದರೆ ನಾನು ಹೇಳೋದು ಮರ್ತೆ ಗೈಸ್, ಇವತ್ತು ಮಡಕೆ ಹೊಡಿಯೋ ಆಟ ಆಡಿಸ್ತಿದ್ದೀವಿ ಸೀನಿಯರ್ಸಿಗೆ ಮಾತ್ರ. ಮಡಕೆ ಒಳಗಡೆ ನೀರು ಹಾಕಿ ಬಣ್ಣ ಹಾಕಿರ್ತೀವಿ ಅಂತ ಯಾರಿಗೂ ಗೊತ್ತಿಲ್ಲ. ಅದು ಟ್ವಿಸ್ಟ್ ಏನಂದರೆ ಒಡೆದಾಗ ಯಾರ ಮೇಲೆ ಬೀಳುತ್ತೆ ಆವಾಗಲೇ ಗೊತ್ತಾಗೋದು. ಫನ್ನಿಯಾಗಿರುತ್ತೆ, ವಿಡಿಯೋನ ಕೊನೆವರೆಗೂ ನೋಡಿ. ಮಡಕೆ ಕಾರ್ಯಕ್ರಮಕ್ಕೆ ಪ್ರಿಪ್ರೇಷನ್ ನಡೀತಾ ಇದೆ. ಬೇಡ ಕಣೋ, ಹೊಡೆದಾಕ್ಬಿಡ್ತೀನಿ. ಎಲ್ಲ ಪ್ರಿಪ್ರೇಷನ್ ಮಾಡ್ಕೊತಿದ್ದಾರೆ ಮಡಕೆ ಟಾಸ್ಕಿಗೆ. ನೋಡಿ, ಇವನ್ನ ಗಣಪತಿ ಪೂಜೆ ಕರ್ಕೊಂಡು ಹೋಗಕ್ ಬಂದ್ರೆ ಇವನೇ ಒಂದ್ ಚಿಕ್ಕ ಗಣೇಶ ಆಗ್ಬಿಟ್ಟು ಅವ್ನು ಮಿಂಚ್ತಾನೆ. ಎದಳು ಮಗ್ನೆ, ಹೋಗೋಣ, ಎದಳಮ್ಮ ಬೇಗ. ಹೆಂಗ್ ರೆಡಿ ಆಗಿದ್ದಾರೆ ನಮ್ ಗುಡ್ಡು. ನಮ್ ಗುಡ್ಡು ನೋಡಿ ಇಲ್ಲಿ ಸ್ಮೈಲ್ ಮಾಡ್ತಾ ಇದ್ದಾರೆ ವಿಡಿಯೋಗೆ. ಹಾಯ್ ಮಾಡಮ್ಮ, ಹಾಯ್. ನಮ್ ಗುಡ್ಡು ಸರ್ ನೋಡಿ ಹೊಸ ಹೊಸ ಬಟ್ಟೆ, ಹೊಸ ಹೊಸ ಸ್ಲಿಪ್ಪರ್ ಹಾಕ ಬೀಸ್ತಾ ಇದ್ದೀರಿ. ಮಡಕೆ ಗೇಮ್ಗೆ ಎಲ್ಲ ಸ್ಟಾರ್ಟ್ ಆಗಿದೆ. ಮಡಕೆ ಗೇಮ್. ನಮ್ಮ ಮನೆ ಪೂಜೆ ಪುಳಿಯೋಗರೆ ಮಾಡಿಸಿದೀವಿ ನೈವೇದ್ಯಕ್ಕೆ.
ಮಗ್ನೆ ಹೇಳಿ ಪಾಪ ಇಲ್ಲಿ ಮಾ ಅಂತ ಯಾರೋ ಮಡ್ಕೆ, ಆಶಾ ಅಂತ ಯಾರೋ ಮಡ್ಕೆ ಹೊಡೆದ್ರು. ಇವ್ರು ಯಾರು ವಿಡಿಯೋ ಮಾಡ್ಕೊಂಡಿಲ್ಲ. ನಾನು ಒಳಗಡೆ ದೇವ್ರಿಗೆ ನೈವೇದ್ಯ ಕೊಡಕ್ ಹೋಗಿದ್ದೆ. ಈಗ ಇನ್ನೊಂದ್ ಮಡ್ಕೆ ರೆಡಿ ಆಗ್ತೈತೆ.
ಚಪ್ಪಾಳೆ ಚಪ್ಪಾಳೆ.
ಹೇಳಂಗಿಲ್ಲ ಹಂಗೆ, ಹೇಳಂಗಿಲ್ಲ. ಮಡ್ಕೆ ಹೊಡೆದಿರೋದಕ್ಕೆ ನಮ್ ಗುಡ್ಡಿ ಎಕ್ಸ್ಪ್ರೆಷನ್ ನೋಡಿ. ಏನ್ ಮಾಡಿದ್ರಮ್ಮ ಅವ್ರು? ತೋರ್ಸ್ಬಿಡಮ್ಮ, ತೋರ್ಸಮ್ಮ, ಏನ್ ಮಾಡಿದ್ರು ಅವ್ರು? ತೋರ್ಸಿ, ಏನ್ ಮಾಡಿದ್ರು ಬೇಗ. ಹೊಡೆದ್ರ ಮಡ್ಕೆ ಮಾ. ಇವನ್ ಎಳಿತಾನಂತೆ.
ಏನ್ ಬಾಹುಬಲಿಯ ನೀನು?
ಇರಿ, ಟ್ರೈ, ಒನ್ ಚಾನ್ಸ್. ಇಲ್ಲ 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 ಇಲ್ಲ.
ಮಡಿಕೆ ಹೊಡಿತೀರೋ ಇಲ್ಲ ನಮ್ಮ ತಲೆ ಹೊಡಿತಾರ ಗೊತ್ತಿಲ್ಲ. ಹೊಡಿಯಕ್ಕೆ ಹಾ ಹಾ ಹೋಗಿ ಹೋಗಿ ಹೋಗಿ.
ಹೊಡೀರಿ ಹೊಡೀರಿ ಹೊಡೀರಿ
ವಾಡಿರೇ ವಾಡಿರೇ
ಆಂಟಿ ಹೊಡೀರಿ.
ವಾಡಿರೇ ವಾಡ್ರೇ. ಜೋರಾದ ಚಪ್ಪಾಳೆ.
ನಡೀತಾ ಇದೆ, ನಡೀತಾ ಇದೆ. ಇನ್ನು ತುಂಬಾ ಜನ ಇದ್ದಾರೆ. ಏನಂತ ಅಮ್ಮ? ಹಾ, ಸ್ಟ್ರೈಟ್ ಹೊಡಿ ಹೊಡಿ, ಸ್ಟ್ರೈಟ್. ಹಾ, ನಿಂತ್ಕೊಳ್ಳಿ, ಹೊಡೀರಿ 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 ಹೊಡೀರಿ. ಕೆಳಗೆ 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 ಕೆಳಗೆ. ಇರಿ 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 ಇರಿ.
ಇನ್ನು ಮಡಕೆದ್ದು ಕಂಪ್ಲೀಟ್ ಆಗ್ಲಿಲ್ಲ, ಇನ್ನು ತುಂಬಾ ಜನ ಇದ್ದಾರೆ. ಮಡಕೆ ಹೊಡೆದು ಹೊಡೆದು ಖಾಲಿ ಆಯ್ತು. ನಾಳೆಗೆ ಗೇಮ್ ಕಂಟಿನ್ಯೂ ಆಗುತ್ತೆ. ಗೇಮ್ ಕಂಪ್ಲೀಟ್ ಆಗ್ಲಿಲ್ಲ, ಮಡಕೆ ಎಲ್ಲ ಖಾಲಿ ಆಯ್ತು. ನಾಳೆ ಮಡಕೆ ತಂದು ಮತ್ತೆ ಆಡಿಸ್ಬೇಕು, ಹೊಡೆದಿರೋರ್ಗೆ ಮತ್ತೆ ಫೈನಲ್ ಮಾಡ್ಬೇಕಲ್ಲ ಇಬ್ರು. ನಾಳೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಫಸ್ಟ್ ಟೈಮ್ ತುಂಬಾ ಒಳ್ಳೆ ಕೆಲಸ ಮಾಡೋಳೆ. ನಾನು ಹಿಂದಿನ ಮನೆ ಪೂಜೆಗೆ ಹೋಗಿದ್ದೆ, ಹಂಗನ್ಬಿಟ್ಟು ಲಾಗ್ ಬೇಕಲ್ಲ, ಅಲ್ಲಿ ದೇವಸ್ಥಾನ ದೇವ್ರ ಹತ್ರ ಗಣಪತಿ ದೇವ್ರ ಹತ್ರ ಪ್ರಸಾದ ಮಾಡ್ತಾ ಇರೋದನ್ನ ಲಾಗ್ ಮಾಡ್ಕೊಂಡವಳೆ, ಅವ್ನ ಫೋನಲ್ಲಿ ವಿಡಿಯೋ ಮಾಡ್ಕೊಂಡವಳೆ. ಅದನ್ನ ನನ್ ನಾನು ವಿಡಿಯೋಲಿ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. ಅವಳಿಗೇನು
vlog ವಿಡಿಯೋ ಮಾಡ್ತಾ ಇದ್ದೀನಿ. vlog ಮಾಡಕ್ಕೆ ಏ vlog ಕಣೋ.
ಇವತ್ತು ಬಾತ್ ಮಾಡಕ್ಕೆ ಪ್ರಿಪ್ರೇಷನ್ ನಡೀತೈತೆ, ಆಲ್ರೆಡಿ ನಡೆದ್ಬಿಟ್ಟೈತೆ. ಅದ್ ನನ್ನ ತಂಗಿ ವಿಡಿಯೋ ಮಾಡಿದಾಳೆ, ಹಾಕ್ತೀನಿ. ಬಾಯ್ಸೇ ಮಾಡ್ತಾ ಇರೋದು ಬಾತ್. ಸುಮ್ನೆ ಸಂಘದ ಕಡೆಯಿಂದ ಮಾಡಿಸ್ತಾ ಇರೋದು. ಹೂ ಅಲಂಕಾರ ಮತ್ತೆ ರಂಗೋಲಿ ಸ್ಪರ್ಧೆ ಮತ್ತೆ ದೀಪ ಅಲಂಕಾರ ಇದ್ದಾಗ ಮತ್ತೆ ಮಾಡ್ಬೇಕು ಬಾತು ಮೊಸರನ್ನ. ಮತ್ತೆ ಗಣಪತಿ ಬಿಡ್ಬೇಕಾದ್ರು ಮಾಡ್ಬೇಕು. ಇದು ಸಂಘದ ಕಡೆಯಿಂದ ಮಾಡಿಸ್ತಾ ಇರೋದು ನಾವು. ಹುಡುಗರೇ ತರಕಾರಿ ಎಲ್ಲ ಕಟ್ ಮಾಡ್ಕೊಂಡು ರೆಡಿ ಮಾಡ್ತಾ ಇದ್ದಾರೆ. ನಾನು ಇರ್ಲಿಲ್ಲ, ವಿಂದಿನ ಮನೆಗೆ ಹೋಗಿದ್ದೆ, ಅಲ್ಲಿಂದ ಬಂದು ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಾನು ಇಲ್ದೇ ಇರುವಾಗ ಲಾಗ್ ಮಾಡಿರೋದನ್ನ ನನ್ನ ತಂಗಿ ಮಾಡಿದಾಳೆ, ಆ ವಿಡಿಯೋನ ಅದನ್ನೇ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಲೆಮನ್ ಇಂದ ಸ್ಪೂನ್ ಗೇಮ್ ಇವತ್ತು. ಮಕ್ಕಳೆಲ್ಲ ರೆಡಿ ಆಗಿದ್ದಾರೆ ಲೆಮನ್ ಇಂದ ಸ್ಪೂನ್ ಆಡಕ್ಕೆ. ಮಕ್ಕಳು ರೌಂಡು ಲೆಮನ್ ಇಂದ ಸ್ಪೂನು.
ಅಪ್ಪ ಯಾರಲ್ಲಿ ಲೈನ್ ಫಸ್ಟ್ ಕ್ಲಾಸ್ ಮಾಡ್ತೀರಾ ಅವರು ವಿನ್ನು.
ಏ ಸೈಡ್ ಬರ್ಬೇಕು ನೀವು. ಗಣಪತಿ ಗ್ರೌಂಡ್ ಒಳಗಡೆ ಸ್ಪೇಸ್ ಸಿಕ್ತು ಅಂತ ಗ್ರೌಂಡ್ ಇಂದ ಆಚೆ ಆಡಿಸ್ತಾ ಇದೀವಿ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು.
ಫೋನ್ ಮಾಡಿ ಹೇಳಿ ಇಸ್ಕೋತೀನಿ.
ಸೀನಿಯರ್ಸ್ಗೆ ಗೇಮ್ ಸ್ಟಾರ್ಟ್. ನಾವ್ ಬರಲ್ಲ. ಉಷಾ ಅಕ್ಕ.
ಏನೂ ಕಾಣಿಸ್ತಾ ಇಲ್ಲ ಕತ್ಲೆಲಿ.